ದಿನದಲ್ಲಿ 3 ಸ್ಟೆಪ್ ಫಾಲೋ ಮಾಡಿ ನಮ್ಮ ಒಂದು ಮುಖದ ಚರ್ಮವನ್ನ ಕಲೆ ಇಲ್ಲದೆ ಇರುವಂಥ, ಪಿಗ್ಮೆಂಟೇಷನ್ ಇಲ್ಲದೆ ಇರುವಂಥ ಕ್ಲೀನ್ ಅಂಡ್ ಕ್ಲಿಯರ್ ಸ್ಕಿನ್ ಅನ್ನ ಪಡಿಬೋದು. ಅದು ಹೇಗೆ ಸಾಧ್ಯ ಅನ್ನೋದನ್ನ ಪೂರ್ತಿ ವಿಡಿಯೋ ವಾಚ್ ಮಾಡಿ ನಾನು ತಿಳಿಸ್ಕೊಡ್ತೀನಿ. Hi dear viewers, welcome back to my channel Jyothi's lifestyle. ಮೊದಲಿಗೆ ನಮಗೆ ಹಸಿ ಹಾಲನ್ನು ತಗೊಳ್ಬೇಕು. ಹಸಿ ಹಾಲಿದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ತೊಂದರೆ ಇಲ್ಲ. ಮಾಮೂಲಿ ಪ್ಯಾಕೆಟ್ ಹಾಲನ್ನು ಕೂಡ ತಗೊಳ್ಬೋದು. 1 ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನು ತಗೊಂಡಿದ್ದೀನಿ. ಈ ಹಾಲಲ್ಲಿ ನಮಗೆ ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್, ಡೆಡ್ ಸ್ಕಿನ್ ಏನಿರುತ್ತೆ ಮೇಲ್ಗಡೆ ಧೂಳು, ಈ ಗಲೀಜು ಇದನ್ನೆಲ್ಲಾನು ತೆಗೆಯುತ್ತೆ. ಮತ್ತೆ ಇದು ನಮಗೆ ರೋಸ್ ವಾಟರ್ 1 ಟೇಬಲ್ ಸ್ಪೂನ್ ಅಷ್ಟು ತಗೊಳ್ತಾ ಇದ್ದೀನಿ. ನಮಗೆ ಒಂದ್ಸಾರಿ ಯೂಸ್ ಮಾಡಲಿಕ್ಕೆ ಇಷ್ಟು ಸಾಕು. ಅಕಸ್ಮಾತ್ ನಾವು ಫೇಸ್ ವಾಶ್ ಮಾಡ್ತೀವಿ ಅಂದರೆ ಫೇಸ್ ವಾಶ್ ಮಾಡ್ಕೋಬೋದು. ಫೇಸ್ ವಾಶ್ ಬೇಡ, ನಾವು ಫೇಸ್ ವಾಶ್ ಬದಲಾಗಿ ಇದನ್ನು ಯೂಸ್ ಮಾಡ್ತೀವಿ ಅಂದರೆ ಇದನ್ನು ಮಾಡ್ಕೋಬೋದು. ಇದು ನಮ್ಮ ಸ್ಕಿನ್ನನ್ನು ಕ್ಲೆನ್ಸಿಂಗ್ ಮಾಡುತ್ತೆ. ಸೊ ಇದು ಒಂದ್ಸಾರಿ ಖಂಡಿತ ಯೂಸ್ ಮಾಡಿ ನನಗೆ ರಿಸಲ್ಟನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀಟಾಗಿ ಈ ರೀತಿ ಒಂದು ಕಾಟನ್ ಹೆಲ್ಪಿಂದ ಚೆನ್ನಾಗಿ ಒಂದ್ಸಾರಿ ಮೊದಲು ಮಿಕ್ಸ್ ಮಾಡಿಕೊಂಡು ನಂತರ ಈ ರೀತಿಯಾಗಿ ಸ್ಕಿನ್ ಮೇಲೆ ಅಪ್ಲೈ ಮಾಡಬೇಕು. ಸ್ವಲ್ಪ ಅಪ್ಲೈ ಮಾಡುವಾಗ ನೋಡ್ತಾ ಇದ್ದೀರಲ್ಲ, ಈ ಮೂಗು ನಾನು ಕೈಯಲ್ಲೇ ತೋರಿಸ್ತಾ ಇರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಮೂಗಿನ ಅಕ್ಕಪಕ್ಕ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಸ್ವಲ್ಪ ಪ್ರೆಸ್ ಮಾಡಿ ತೆಗೆಯೋದ್ರಿಂದ ಆ ಒಂದು ಲೈನ್ಸ್ಗಳಲ್ಲಿ ಏನು ನಮ್ಮ ಡೆಡ್ ಸ್ಕಿನ್ನು, ಬ್ಲ್ಯಾಕ್ ಹೆಡ್ಸು ಇದೆಲ್ಲ ಇರುತ್ತಲ್ಲ, ಇದೆಲ್ಲ ರಿಮೂವ್ ಆಗುತ್ತೆ. ಇನ್ನೊಂದ್ಸಾರಿ ಹೇಳ್ತಾ ಇದ್ದೀನಿ, ಫಸ್ಟ್ ಸ್ಟೆಪ್ಪು ಕ್ಲೆನ್ಸಿಂಗು. ಸೊ ಕ್ಲೆನ್ಸಿಂಗ್ ಅಂದ್ರೆ ನಾವು ಫೇಸ್ ವಾಶ್ ಮಾಡ್ಕೊಳ್ಳೋ ಅಂಥದ್ದು. ನಾವು ಕಾಸ್ಟ್ಲಿ ಕಾಸ್ಟ್ಲಿ ಫೇಸ್ ವಾಶ್ ಎಲ್ಲ ತಗೊಂಬಂದು ಯೂಸ್ ಮಾಡೋಕ್ಕಿಂತ ಇದು ಒಂದು ಒಳ್ಳೆ ಫೇಸ್ ವಾಶ್ ಕೆಲಸ ಮಾಡುತ್ತೆ ಈ ಕ್ಲೆನ್ಸಿಂಗು. ಸೊ ನಾನು ಫೇಸ್ ಕೂಡ ಅಪ್ಲೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜು ಬರ್ತಾ ಇದೆ ಅಂತ. ಸೊ ಇದನ್ನ ನಾವು ಡ್ರೈ ಆಗ್ಲಿಕ್ಕೆ ಬಿಡೋಣ. ಡ್ರೈ ಆಗಿದೆ, ಡ್ರೈ ಆಗದೆ ಇದ್ರೂ ಏನ್ ತೊಂದರೆ ಇಲ್ಲ. ಸೊ ನಾವು ಕ್ಲೆನ್ಸ್ ಮಾಡ್ಕೊಂಡಿರೋದ್ರಿಂದ ಈಗ ಒಂದ್ಸರಿ ನಾವು ಬೆಚ್ಚಗಿರೋ ನೀರಿಂದ ಅಂದ್ರೆ ವಾರ್ಮ್ ವಾಟರ್ ಇಂದ ಒಂದ್ಸಾರಿ ವಾಶ್ ಮಾಡ್ಕೊಂಡ್ಬಿಡೋಣ. ಇದಿನ್ನೂ ಉಳ್ದಿತ್ತು, ಅದಕ್ಕೋಸ್ಕರ ನಾನು ಪೂರ್ತಿ ಕೈಗೆ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡು ಈಗ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ನಾನು ಬರೀ ಒಂದು ಕ್ಲೆನ್ಸಿಂಗ್ ಮಾಡಿರೋದ್ರಲ್ಲೇ ರಿಸಲ್ಟ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಒಂದು ಕೈಗೆ ಮಾತ್ರ ಮಾಡಿಕೊಂಡು ಒಂದು ಫೇಸಿಗೆ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಕೈ ಬೇರೆ ಯಾವ ಕ್ರೀಮು ಬೇಡಪ್ಪ, ಇಷ್ಟೇ ಸಾಕು ಅನ್ನೋ ಹಾಗೆ ಫೀಲ್ ಆಗ್ತಾ ಇದೆ. ಸೊ ಇದು ಸೆಕೆಂಡ್ ಸ್ಟೆಪ್ಪು. ಟೋನರ್ ಮಾಡ್ಕೊಳ್ತಾ ಇದ್ದೀವಿ. ಟೋನರ್ಗೆ ನಮಗೆ 1 ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ ಬೇಕು. ಮೊದಲೇ ಹೇಳಿದ ಹಾಗೆ ರೋಸ್ ವಾಟರ್ ನಮ್ಮ ಮುಖಕ್ಕೆ ಒಂದು ಮಾಯಿಶ್ಚರೈಸ್ ಮಾಡುತ್ತೆ ಮತ್ತೆ ಗ್ಲೋನೆಸ್ ಕೊಡುತ್ತೆ. ಸೊ ಹಾಗಾಗಿ ನಾವು ಟೋನರಿಗೆ ರೋಸ್ ವಾಟರ್ ಯೂಸ್ ಮಾಡ್ತಾ ಇದೀವಿ. ಜಾಸ್ತಿ ಪ್ರಮಾಣದಲ್ಲಿ ನಾವು ಮಾಡಿ ಒಂದು ಸ್ಪ್ರೇ ಬಾಟಲ್ ಅಲ್ಲಿ ತುಂಬಿಟ್ಕೋಬಹುದು. ಸೊ ಹಾಗಾಗಿ ನೀವು ಜಾಸ್ತಿ ಮಾಡ್ಕೊಳ್ಳೋದಾದ್ರೆ 4 ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರು, 1 ಟೇಬಲ್ ಸ್ಪೂನ್ ಅಷ್ಟು ಅಲೋವೆರಾ ಜೆಲ್ ಅನ್ನ ಹಾಕಿ. ಅಲೋವೆರಾ ಜೆಲ್ಲು ಅಷ್ಟೇ ಟ್ರಾನ್ಸ್ಪರೆಂಟ್ ಇರಬೇಕು, ಆದಷ್ಟು ಆ ತರದ್ ನೋಡಿ ತಗೊಳ್ಳಿ. ಮತ್ತೆ ರೋಸ್ ವಾಟರು ಒಂದು ಒಳ್ಳೆ ಕಂಪನಿನ ಯೂಸ್ ಮಾಡಿ. ಆಮೇಲೆ ಈ ವೈಟ್ ಇರುತ್ತಲ್ಲ, ಆ ತರ ರೋಸ್ ವಾಟರ್ನ ಯೂಸ್ ಮಾಡಿ. ಈ ಜಾಸ್ತಿ ಪಿಂಕ್ ಆ ಥರದ್ದೆಲ್ಲ ಯೂಸ್ ಮಾಡಬೇಡಿ. ನಾನು ಪ್ರತಿ ವಿಡಿಯೋದಲ್ಲಿ ಆಲ್ಮೋಸ್ಟ್ ನಾನು ನೆನಪಾದಾಗೆಲ್ಲ ಹೇಳ್ತಾ ಇರ್ತೀನಿ.
ಇದನ್ನ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ಸ್ಪ್ರೇ ಬಾಟಲ್ ನಾನು ತುಂಬಿಟ್ಕೊಳ್ತಾ ಇಲ್ಲ, ನಾನು ದಿನ ದಿನ ಫ್ರೆಶ್ ಆಗಿ ಮಾಡ್ಕೊಳ್ತಾ ಇರೋದ್ರಿಂದ ಹೀಗೆ ನಾನು ಒಂದು ಟೈಮ್ಗೆ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ ಒಂದು ದಿನಕ್ಕೆ. ಸೊ ಇವತ್ತು ಬೆಳಗ್ಗೆ ಮತ್ತೆ ನೈಟ್ ಎರಡು ಟೈಮ್ ನಾನು ಇದನ್ನ ಹಚ್ಕೊಳ್ತೀನಿ. ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬಾಟ್ಲಲ್ಲಿ ನಾವು ತುಂಬಿಟ್ಕೊಳ್ಬೋದು ಜಾಸ್ತಿ ಪ್ರಮಾಣದಲ್ಲಿ, ಮೊದಲೇ ಹೇಳಿದ ಹಾಗೆ. ಈಗ ಇದನ್ನ ನಾನು ಚೆನ್ನಾಗಿ ನೋಡಿ ಫೇಸ್ಗೆ, ನೀವು ನೆಕ್ಗೆ, ಮತ್ತೆ ನೀವು ಕೈಗೆ ಹಾಕೋದಾದ್ರೆ ಕೈಗೂ ಕೂಡ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿ ಫುಲ್ ಫೇಸ್ಗೆ ನಾವು ಈ ರೀತಿ ಟ್ಯಾಪ್ ಮಾಡ್ಕೊಳ್ಬೇಕು ಸ್ವಲ್ಪ ಸ್ವಲ್ಪ ತಗೊಂಡು. ಆಮೇಲೆ ನೀವು ಸ್ಪ್ರೇ ಬಾಟಲಲ್ಲಿ ಇದ್ರೆ ಸ್ಪ್ರೇನಲ್ಲಿ ಸ್ವಲ್ಪ ಈ ತರ ಸ್ಪ್ರೇ ಮಾಡ್ಕೊಂಡು ಚೆನ್ನಾಗಿ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡೋದಷ್ಟೇನೆ. ಅಕಸ್ಮಾತ್ ನಿಮ್ಗೆ ಸ್ವಲ್ಪ ಎಕ್ಸ್ಟ್ರಾ ಇದೆ ಅಂತ ಅನ್ಸಿದ್ರೆ ಒಂದು ಡ್ರೈ ಕಾಟನ್ ಇದೆ ಅಲ್ವಾ, ಆ ಕಾಟನ್ ಇಂದ ಸುಮ್ಮನೆ ಹೀಗೆ ಮೇಲೆ ಮೇಲೆ ಪ್ರೆಸ್ ಮಾಡ್ಕೊಂಡು ಆ ಮೇಲೆ ನಮ್ಗೆ ಮುಖದಲ್ಲಿ ಏನ್ ಎಕ್ಸ್ಟ್ರಾ ಇದೆ ಅದನ್ನ ತೆಕ್ಕೊಳ್ಳೋದಷ್ಟೇ. ನೀವು ಕೈಯಲ್ಲಿ ಹಾಕೋದ್ರಿಂದ ಸ್ವಲ್ಪ ಎಕ್ಸೆಸ್ ಅಂತ ಅನ್ಸುತ್ತೆ, ಸ್ಪ್ರೇ ಬಾಟಲ್ ಇಂದ ಸ್ಪ್ರೇ ಮಾಡ್ಕೊಂಡಾಗ ಸ್ವಲ್ಪ ಜಾಸ್ತಿ ಅಂತ ಅನ್ಸೋದಿಲ್ಲ. ನೋಡ್ತಾ ಇದ್ದೀರಲ್ಲ, ನಾನು ಈ ರೀತಿಯಾಗಿ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಮುಖಕ್ಕೆ ಕೂಡ ಮಾಡ್ಕೊಂಡೆ, ಅಲ್ಲೂ ಎಕ್ಸ್ಟ್ರಾ ಇರುವಂತದ್ದು ತೆಕ್ಕೊಂಡಿದ್ದೀನಿ. ಟೋನರ್ ಯೂಸ್ ಮಾಡಿರೋದ್ರಿಂದ ನಮ್ಮ ಸ್ಕಿನ್ ಅನ್ನ ಟೈಟ್ ಮಾಡುತ್ತೆ. ಈಗ ಥರ್ಡ್ ಸ್ಟೆಪ್ ಇದೇ ನಮ್ಮ ಮೇನ್ ಎಫೆಕ್ಟಿವ್ ಲಾಸ್ಟ್ ಸ್ಟೆಪ್ ಅಂತಾನೆ ಹೇಳ್ಬೋದು. 1 ಟೇಬಲ್ ಸ್ಪೂನ್ ಅಷ್ಟು ಗ್ಲಿಸರಿನ್ ಅನ್ನ ಯೂಸ್ ಮಾಡ್ತಾ ಇದೀವಿ. ಆ ಗ್ಲಿಸರಿನ್ ಅಲ್ಲಿ ಮತ್ತೆ ಈ ಕೊಲೆಗಿನ್ ಅನ್ನೋ ಒಂದು ಅಂಶ ಇರುತ್ತೆ. ಆ ಅಂಶ ನಮ್ಮ ಸ್ಕಿನ್ ಅನ್ನ ಈ ಸಣ್ಣ ಮಾಡ್ತಾ ಇರೋದಾಗ್ಬೋದು, ಈ ಮತ್ತೆ ಏಜಿಂಗ್ ಪ್ರಾಪರ್ಟೀಸ್ ಕೊಡ್ತಾ ಇರೋವಂಥದ್ದು ಇರ್ಬೋದು, ಇದನ್ನೆಲ್ಲ ನಮ್ಮ ಗ್ಲಿಸರಿನ್ ಕಡಿಮೆ ಮಾಡುತ್ತೆ. ಎಷ್ಟೋ ಕಾಸ್ಟ್ಲಿ ಕಾಸ್ಟ್ಲಿ ಕಂಪನಿಗಳಲ್ಲಿ ಈ ಕಾಸ್ಟ್ಲಿ ಇಂಗ್ರೀಡಿಯೆಂಟ್ ಹಾಕಿದ್ರು ಅದರಲ್ಲಿ ನಮ್ಮ ಗ್ಲಿಸರಿನ್ ಯೂಸ್ ಆಗೇ ಆಗುತ್ತೆ. ಇದೊಂದು ಒಳ್ಳೆ ಮಾಯಿಶ್ಚರೈಸರ್ ಕೂಡ. ಇದು ನಮಗೆ ಆಯಿಲಿ ಸ್ಕಿನ್ ಇರೋ ಅಂಥವ್ರು ರೋಸ್ ವಾಟರ್ 2 ಟೇಬಲ್ ಸ್ಪೂನ್ ಹಾಕಿ ಗ್ಲಿಸರಿನ್ ಅನ್ನ 1 ಟೇಬಲ್ ಸ್ಪೂನ್ ಹಾಕೋಬಹುದು. ಇದು ಮತ್ತೆ ನಮಗೆ 3 ಕೆಲಸ ಮಾಡುತ್ತೆ ಈ ಒಂದು ಮಾಯಿಶ್ಚರೈಸರು. ಹೇರ್ ಸೆರಮ್ ಆಗಿನೂ ನಾವು ಯೂಸ್ ಮಾಡ್ಬೋದು, ಫೇಸ್ ಸೆರಮ್ ಆಗಿನೂ ಯೂಸ್ ಮಾಡ್ಬೋದು, ಮತ್ತೆ ಫೇಸ್ ಮಾಯಿಶ್ಚರೈಸ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಬನ್ನಿ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಈ ರೀತಿ ಮುಖದ ಪೂರ್ತಿ ಡಾಟ್ ತರ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡು ಈ ರೀತಿಯಾಗಿ ಅಪ್ಪರ್ ಅಂದ್ರೆ ನಮ್ಮ ಮುಖದಲ್ಲಿ ಈ ಸುಕ್ಕುಗಳೆಲ್ಲ ಕೆಳಗಡೆ ಬರಬಾರ್ದು. ಸೊ ಹಾಗಾಗಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನಾವು ಅಂದ್ರೆ ಈ ರೀತಿಯಾಗಿ ನಮ್ಗೆ ಏನ್ ಯಾವ ರೀತಿ ಮಸಾಜ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂದ್ರೆ ನಾನು ತೋರಿಸ್ತಿದ್ದೀನಲ್ಲ, ಸರ್ಕ್ಯುಲರ್ ಆಗಿ ಈ ರೀತಿಯಾಗಿ ಪ್ರೆಸ್ ಮಾಡ್ಕೊಂಡು ಮೇಲ್ಗಡೆ ಮಸಾಜ್ ಮಾಡ್ಕೊಳ್ಬೇಕು. ಮಾಡಿ ಇದನ್ನ ಬಿಟ್ಬಿಡಿ, ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ. ನಮ್ಮ ಒಂದು ಸ್ಕಿನ್ ರುಟೀನ್ ಈ ರೀತಿಯಾಗಿ ಇದ್ರೆ ನಮಗೆ ಪಿಗ್ಮೆಂಟೇಷನ್ ಇರ್ಲಿ ಇಲ್ಲದೆ ಇರ್ಲಿ ಒಂದು ಒಳ್ಳೆ ವರ್ಕ್ ಮಾಡುತ್ತೆ. ನಮ್ಮ ಯಾವ ಒಂದು ಕಾಸ್ಮೆಟಿಕ್ಸ್ ಕೂಡ ಬೇಡ. ಹೇರ್ ಸಿರಮ್ ಆಗಿ ನಾವು ಯೂಸ್ ಮಾಡ್ತೀವಿ ಅಂದ್ರೆ ಇದು ನಮ್ಮ ಕೂದಲನ್ನ ಸ್ವಲ್ಪ ಈ ರೀತಿಯಾಗಿ ಒದ್ದೆ ಮಾಡ್ಕೊಂಡು ಕೂದಲನ್ನ ಒರೆಸ್ಕೊಂಡ್ಬಿಟ್ರೆ, ಈ ಒಂದು ಜೆಲ್ಲನ್ನ ಒಂಚೂರು ಕೈಗೆ ಹಾಕೊಂಡು ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ನಮ್ಮ ಕೂದಲು ಒಡೆಯೋದು ಇಲ್ಲ, ಒಡಿದೇ ಇದ್ರೆ ನಮ್ಮ ಕೂದಲು ಹಾಳಾಗೋದು ಇಲ್ಲ, ಮತ್ತೆ ಡ್ರೈನೆಸ್ ಕೂಡ ಇರೋದಿಲ್ಲ. ಈ 3 ಸ್ಟೆಪ್ಗಳನ್ನ ನಾವು ದಿನದಲ್ಲಿ 2 ಟೈಮ್ ಮಾಡಬೇಕು, ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ರಾತ್ರಿ ಮಲ್ಗೋಕೆ ಮುಂಚೆ. ಈ ರೀತಿಯಾಗಿ ನಾವು ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಮಾಡಿ ನೋಡಿ, ನಿಮ್ಮ ಸ್ಕಿನ್ನಿನ ಒಂದು ಚಮತ್ಕಾರವನ್ನ ನೀವೇ ನೋಡ್ಬೋದು. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದ್ರೆ ಗೊತ್ತಲ್ಲ, ಲೈಕ್ ಕೊಟ್ಟು ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೋಗ್ತಾ ಸಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ. Thank you for watching. Have a nice day. Take care. Bye bye.